ಮುಕ್ತಾಯ ಆಗ್ತವೆ. ಆಮೇಲೆ ಬೂತ್ಗಳಲ್ಲಿ ನಾಯಕರು ಕುತ್ಕೊಂಡು ನೀವು ಯಾರ್ಯಾರಿಗೆ ಎಷ್ಟೆಷ್ಟಿದೆಯೋ ಜವಾಬ್ದಾರಿ ತಗೊಂಡು, ಒಬ್ಬ ವ್ಯಕ್ತಿ ಒಂದು 50ರಿಂದ 100 ಓಟ್ ಹಾಕ್ಸಕ್ಕೆ ಒಂದು ಊರುಗಳಲ್ಲಿ ಜವಾಬ್ದಾರಿ ತಗೊಳ್ಳಿ. ಒಬ್ಬರೇ ಎಲ್ಲ ಹಾಕ್ಸಕ್ ಆಗೋದಿಲ್ಲ. ಗುಂಪು ವಿಂಗಡಣೆ ಮಾಡ್ಕೊಳ್ಳಿ. ಒಂದು ಬೂತಲ್ಲಿ ಒಂದು ಐದು ಜನ, ಆರು ಜನ ಲೀಡರ್ಗಳು ಹೋಗಿ ಬಂದ್ಬಿಟ್ಟಿದ್ದೇವೆ. ದೊಡ್ಡ ಬೂತಲ್ಲಿ 10 ಜನ ಸಮನ್ವಯ ಸಮಿತಿ ಮಾಡ್ಕೊಳ್ಳಿ ನೀವು. JDS.
ಹುಟ್ಟೋ ಮಗುವಿನಿಂದ ಸೌಲಭ್ಯಗಳು ಕೊಟ್ಟು, ಕೇಂದ್ರ ಸರ್ಕಾರದ ಸೌಲಭ್ಯಗಳು ನಿಮಗೆ ಬರೋ ಮನೇಲಿ ಪಾಂಪ್ಲೆಟ್ಸ್ ಅಲ್ಲಿ ಓದ್ ನೋಡಿ, 60 ಸೌಲಭ್ಯಗಳಿದಾವೆ. ಪ್ರತಿಯೊಬ್ಬರಿಗೂ ದೇಶದಲ್ಲಿ ಸಮಾನತೆಗೆ ನಡ್ಕೊಂಡು ಹೋಗ್ತಾ ಇದೆ. ಇದು ನರೇಂದ್ರ ಮೋದಿ ಈ ದೇಶಕ್ಕೋಸ್ಕರ ಮಾಡ್ತಾ ಇರೋದು. ಸಂವಿಧಾನ ವಿರೋಧಿ ಅಂತ ಹೇಳಿದ್ರು. ಸಂವಿಧಾನ ವಿರೋಧಿ ಆಗಿದ್ದಿದ್ರೆ ಅಂಬೇಡ್ಕರ್ ಜನಿಸಿದಂತ, ಜನನಾದಂತ ಊರು, ಅಂಬೇಡ್ಕರ್ ಓದ್ದಂತ ಲಂಡನ್ ಶಾಲೆ, ಅಂಬೇಡ್ಕರ್ ಓದ್ದಂತ ಬಾಂಬೆ ಸ್ಕೂಲುಗಳು, ಐದು ಪಂಚತೀರ್ಥಗಳಾಗಿ ಇವತ್ತು ಸಾವಿರಾರು ಕೋಟಿ ಖರ್ಚು ಮಾಡಿ, ಇದು ಮುಂದಿನ ಪೀಳಿಗೆ ಈ ದೇಶಕ್ಕೆ ಬೇಕು ಅಂತೇಳಿ ಇವು ಐದನ್ನು ಅವರು ಪಂಚತೀರ್ಥಗಳಾಗಿ ಮಾಡಿದ್ದಾರೆ. ಅದೇ ರೀತಿ ಈ ದೇಶದ ಅಂಬೇಡ್ಕರ್ ಸಂವಿಧಾನ ಅಂಬೇಡ್ಕರ್ ಬಂದ್ರು ತೆಗಿಯಕ್ಕಾಗಲ್ಲ, ನಾವು ತೆಗಿಯಕ್ಕಾಗಲ್ಲ ಅಂತೇಳಿ ನಿನ್ನೆ ತಾನೆ ಮೊನ್ನೆ ತಾನೆ ಭಾಷಣದಲ್ಲಿ ಹೇಳಿದ್ದಾರೆ. ಅವರ ವಿರೋಧಿ ಯಾರು? ಅಂಬೇಡ್ಕರ್ ವಿರೋಧಿ, ನಿಜವಾದ ವಿರೋಧಿ ಯಾರು? 1947ರಲ್ಲಿ ಸ್ವಾತಂತ್ರ್ಯ ಬಂತು. ಸ್ವತಂತ್ರ ಬಂದಾಗ ಎಲೆಕ್ಷನ್ ಮಾಡಿಲ್ಲ. ಎಲ್ಲರೂ ಕುತ್ಕೊಂಡು ಎಲ್ಲ ಸ್ವತಂತ್ರಕ್ಕಾಗಿ ಓಡಾಡ್ತಿದ್ದಂತರು ಎಲ್ಲರನ್ನು ಸೇರ್ಕೊಂಡು ಪಾರ್ಲಿಮೆಂಟ್ ರಚನೆ ಮಾಡಿದ್ರು. ಅದರಲ್ಲಿ ಪಾರ್ಲಿಮೆಂಟ್ ರಚನೆ ಮಾಡಿದಾಗ ಅವರಿಗೆ ಕಾನೂನು ಸಚಿವರ ಹಾಗೆ ಅವ್ರನ್ನ ಆಯ್ಕೆ ಮಾಡಿದ್ರು. ಆಯ್ಕೆ ಮಾಡಿ ಅವ್ರನ್ನ ಅವರು ಬೆಳೆಯುವಂತ ಹಾದಿ ನೋಡಿದ್ರು. 52ರಲ್ಲಿ ಚುನಾವಣೆ ಬರೋದಕ್ಕೆ ಅಂಬೇಡ್ಕರ್ ಯಾವುದೇ ಮಾತಾಡ್ಲಿ, ಅಂಬೇಡ್ಕರ್ ಎಲ್ಲೇ ಹೋಗ್ಲಿ, ಅಂಬೇಡ್ಕರ್ಗೆ ಜನ ಸೇರ್ತಾ ಇದ್ರು. ಅಂಬೇಡ್ಕರ್ ನೇರವಾಗಿ ಮಾತಾಡ್ತಾ ಇದ್ರು. ಅಂಬೇಡ್ಕರ್ ಮುಂದೆ ಪ್ರಧಾನಿ ಆಗ್ತಾನೆ ಅಂತೇಳಿ ನೆಹರು ಅವರು ಅವ್ರನ್ನ ತುಳಿಯಕ್ ಸ್ಟಾರ್ಟ್ ಮಾಡಿದ್ರು. ಅಂಬೇಡ್ಕರ್ ಹೋರಾಟ, ಅಂಬೇಡ್ಕರ್ ಪಾರ್ಲಿಮೆಂಟ್ ಅಲ್ಲಿ ಹೋರಾಟ ಮಾಡಿದ್ರು. ಮಹಿಳೆಯರು ಓಟ್ ಹಾಕಬೇಕು, ಈ ಮಹಿಳೆ ಓಟು ಈಗಿನ ಏನು ನನಗೆ ಸಮಾನ ಅಂತ ಅಂತೆ ನರೇಂದ್ರ ಮೋದಿ ಅವರು ಯಾವ ತರ ಹೇಳ್ತಾರೆ, ಅಂಬೇಡ್ಕರ್ ಆ ಕಾಲಕ್ಕೆ ಹೇಳಿದ್ರು, ಅದು ಜನ್ಮ ಕೊಟ್ಟಿದ್ದು ದೇವರು ಅಂತ. ಅವ್ರು ಹೇಳಿದ್ರು, ನನ್ನ ತಾಯಿ ಓಟ್ ಇಲ್ದ ಮೇಲೆ ನನ್ನ ಓಟ್ ಏನಕ್ಕೋಸ್ಕರ ಅಂತೇಳಿ 1951ರಲ್ಲಿ ಪಾರ್ಲಿಮೆಂಟ್ ಅಲ್ಲಿ ತನ್ನ ಕಾನೂನು ಸಚಿವರಿಗೆ ರಾಜೀನಾಮೆ ಕೊಡ್ತಾರೆ. ನೆಹರು ಹೇಳ್ತಾರೆ, ಅವ್ರು ಹೇಳಿ ಯಾರಂದ್ರೆ ಮಹಿಳೆ ಬಂದು ಮನೆಯಲ್ಲಿ ಅಡಿಗೆ ಮಾಡೋದಕ್ಕೆ, ರೋಟಿ ತಟ್ಟಕ್ಕೆ, ನಮ್ಮ ಗಂಡಸನ್ನ ಆರೈಕೆ ಮಾಡಕ್ಕೆ ಅಂತ ಹೇಳಿದಾಗ ಅಂಬೇಡ್ಕರ್ ನಿಂತ್ಕೊಂಡು, ನನ್ನ ತಾಯಿನೂ ನನ್ನ ಆರೈಕೆ ಮಾಡಿದ್ಲು, ನನ್ನ ತಾಯಿ ಓಟ್ ಇಲ್ದಾಗ ನಾನು ಓಟ್ ಹಾಕಲ್ಲ ಅಂತೇಳಿ ವಾಪಸ್ ಬಂದು ತಾನು 52ರಲ್ಲಿ ಎಲೆಕ್ಷನ್ ನಿಲ್ತಾರೆ. ನೆಹರು ಅವರು ಬಂದು ಎರಡು ಸಲ ಬಂದು ಅಲ್ಲಿ ದುಡ್ಡು ಕಾಸು ಕೊಟ್ಟು ಅಂಬೇಡ್ಕರ್ ಸುತ್ತಾರೆ. ಅಂಬೇಡ್ಕರ್ ಸೋಲಿಸಿ ಸೋತ ನಂತರ ಅವರು ಪ್ರಧಾನಮಂತ್ರಿ ಆಗ್ತಾರೆ ನೆಹರು ಅವರು. ಅಂಬೇಡ್ಕರ್ ಸತ್ತ ನಂತರ ಕಾಂಗ್ರೆಸ್ ಅಂಬೇಡ್ಕರ್ ಅಂತೇಳಿ ಅವರು ಮೈಗಚ್ಕೊಂತಾರೆ. ಅವರು ಬದುಕಿದ್ದಲ್ಲಿ ಏನೂ ಹಂಚ್ಕೊಂಡಿಲ್ಲ, ಅವ್ರಿಗೆ ಸತ್ತಾಗ ಜಾಗ ಕೂಡ ಕೊಡಿಲ್ಲ. ಗಾಂಧಿ ಎಷ್ಟು ನಾವು ಕೊಡಬೇಕಾಗಿತ್ತು ಜಾಗ ಕೊಟ್ಟಿದ್ರು, ಅಂಬೇಡ್ಕರ್ ಕೊಡಿ ಅಂದ್ರು, ಡೆಲ್ಲಿಯಲ್ಲಿ ಕೊಡೇ ಇಲ್ಲ. ನೀವೇ ಅರ್ಥ ಮಾಡ್ಕೊಬೇಕು, ಯಾರು ಅಂಬೇಡ್ಕರ್ ವಿರೋಧಿಗಳು? ಕಾಂಗ್ರೆಸ್ ಜನ, ನಮ್ಮ BJP ಜನತಾದಳನ ಅನ್ನೋದು ನೀವು ಅರ್ಥ ಮಾಡ್ಕೊಬೇಕು. ಆದ್ರಿಂದ ಇವತ್ತಿನ ಲೋಕಸಭೆಯ ಚುನಾವಣೆಯಲ್ಲಿ ಎಲ್ಲವನ್ನು ನೀವು ನೋಡಿದ್ದೀರಿ. ಅಂಬೇಡ್ಕರ್ ತತ್ವವುಳ್ಳ ಮಲ್ಲೇಶ್ ಬಾಬು ನಾವು ನೋಡ್ದಂಗೆ ಒಳ್ಳೆ ವ್ಯಕ್ತಿ, ವ್ಯಕ್ತಿ ತತ್ವವುಳ್ಳವನು.
ದೇಶಕ್ಕಾಗಿ ಹೋರಾಟ ಮಾಡುವನೋ ಅಂತ ವ್ಯಕ್ತಿಗೆ ನಾವು ಮತ ಕೊಟ್ಟು ಗೆಲ್ಲಿಸಬೇಕು.
ವಿನಂತಿಯನ್ನ ಮಾಡ್ತೇನೆ. ಇವತ್ತು 23 ಮೇ ತಿಂಗಳ ಚುನಾವಣೆ ಬಂತು, ಕರ್ನಾಟಕದ ವಿಧಾನಸಭೆ ಚುನಾವಣೆ ಬಂತು. ಆ ಚುನಾವಣೆಯಲ್ಲಿ ನಿಮ್ಮ ಮುಂದೆ ಪ್ರತಿ ಮನೆಗೂ ಕೂಡ ಸಿದ್ದರಾಮಯ್ಯ ಮತ್ತು DK Shivakumar ಸಹಿ ಮಾಡಿರ್ತಕ್ಕಂಥ ಗ್ಯಾರಂಟಿ ಕಾರ್ಡ್ಗಳನ್ನ ನಿಮಗೆ ಕೊಟ್ರು. ನೀವು ಗ್ಯಾರಂಟಿಗಳನ್ನ ಅಲ್ಲಿ ನೀವು ನೋಡಿ, ಹೌದೇನೋ ಇವರು ನಿಜವಾಗ್ಲೂ ಕೂಡ ಇದು ಮಾಡ್ತಾ ಇದ್ದಾರೇನೋ ಅನ್ನುವಂಥದ್ದು. ನಮಗೆ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಮೋಸ ಮಾಡಿದ್ರು, ಯಾವ ರೀತಿ ಸುಳ್ಳು ಹೇಳಿದ್ರು ಅನ್ನುವಂಥದ್ದನ್ನ ನಾವೆಲ್ಲ ಕೂಡ ಎಳೆ ಎಳೆ ತಿಳಿಸ್ತೇನೆ. ಯೋಚನೆ ಮಾಡಿ ಆ ನಂತರ 26ನೇ ತಾರೀಕು ಏನ್ ಮಾಡ್ತು ತೀರ್ಮಾನ ಮಾಡಿ. ನಮ್ಗೆ ಏನ್ ಹೇಳಿದ್ರು ಗ್ಯಾರಂಟಿಗಳ ಒಂದು ಗೃಹಲಕ್ಷ್ಮಿ, ಗೃಹಲಕ್ಷ್ಮಿಯಲ್ಲಿ ನಿಮಗೆ 2-2 ಸಾವಿರ ಅನ್ನುವಂಥದ್ದು, ಎರಡು ಗೃಹ ಜ್ಯೋತಿ ಯೂನಿಟ್ ಕೊಡ್ತೀವಿ ಅಂತಿದ್ದು, ಮೂರನೇದು ಯುವ ನಿಧಿ, ಡಿಪ್ಲೊಮಾ ಇರೋರಿಗೆ 500, ಡಿಗ್ರಿ ಪಾಸ್ ಆಗಿರೋರಿಗೆ 3000 ಅಂದ್ರು, ನಾಲ್ಕನೇದು 10 ಕೆಜಿ ಅನ್ನಭಾಗ್ಯ ಅಂದ್ರು, ಮತ್ತು ಐದನೇದು ಶಕ್ತಿ ಯೋಜನೆ. ಇವತ್ತು ನಾವು ಒಂದೊಂದಾಗಿ ನಿಮ್ಗೆ ಹೇಳ್ತೇನೆ, ಯಾವ ರೀತಿ ಮಾಡಿದ್ರು, ಯಾವ ರೀತಿ ನಿಮ್ಗೆ ಸುಳ್ಳು ಹೇಳಿದ್ರು, ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ್ರು ಅನ್ನುವಂಥದ್ದನ್ನ ನೀವು ಕೂಡ ಅರ್ಥ ಮಾಡ್ಕೊಬೇಕು. ಅವ್ರಿದ್ರು ಗೃಹಲಕ್ಷ್ಮಿಯಲ್ಲಿ ಮನೆಯಲ್ಲಿ ಎಷ್ಟು ಮಹಿಳೆಯರಿದ್ರೆ ಎಲ್ಲಾ ಮಹಿಳೆಯರಿಗೂ ಕೂಡ 2000 ರೂಪಾಯಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ್ರ ಇಲ್ವೋ? 2000 ರೂಪಾಯಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು. ಅಧಿಕಾರಕ್ಕೆ ನೀವು ಈಗ ನಿಮ್ಮ ಮನೆಯಲ್ಲಿ 4 ಜನ ಮಹಿಳೆಯರು ಇರ್ತೀರಾ, ನೀವು ಯೋಚನೆ ಮಾಡಿದ್ರೆ 4 ಜನ ಇದ್ದೀವಿ, 2-2 ಸಾವಿರ ಅಂದ್ರೆ 8,000 ನಮ್ಮ ಮನೆ ತಿಂಗಳಿಗೆ ಹಾಕ್ಬಿಡೋಣ ಓಟು ಅಂತ ಹಾಕಿದ್ರೆ, ಗೆದ್ದ ತಕ್ಷಣ ಏನ್ ಮಾಡಿದ್ರು, ಎಲ್ಲಾ ಮಹಿಳೆಯರಿಗೂ ಕೊಡೋದಿಲ್ಲ, ಒಂದು ಮನೆಯಲ್ಲಿ ಒಂದು ಯಜಮಾನತಿ ಯಾರಿರ್ತಾರೆ ಅವ್ರಿಗೆ ನಾವು ಕೊಡ್ತೇವೆ ಅಂತ ಹೇಳಿದ್ರು. ಸುಳ್ಳು ಹೇಳಿದ್ರೆ ಎಲ್ಲರಿಗೂ ಕೊಡ್ತೀವಿ, ಆಗ ಒಂದು ಮನೆಯಲ್ಲಿ ಒಂದು ಯಜಮಾನತಿಗೆ ಕೊಡ್ತೀವಿ. ಆ ಒಂದು ಯಜಮಾನತಿ ಅತ್ತೆ ಇರ್ತಾರೆ, ಸೋತಾರೆ, ಮಗಳು, ಯಾರು ಕೊಡ್ಬೇಕು? ಅತ್ತೆ ಕೊಡ್ಬೇಕಾ, ಸೊಸೆ ಕೊಡ್ಬೇಕಾ, ಮಗಳು ಕೊಡ್ಬೇಕಾ, ಯಾರು ಕೊಡ್ಬೇಕು? ಯಾರಾದ್ರೂ ಎಲ್ಲರೂ ಹೊಂದಾಣಿಕೆಯಿಂದ ಇದ್ರೆ ಓಕೆ, ತೊಂದರೆ ಇಲ್ಲ. ಅಥವಾ ಆ ಮನೆಯಲ್ಲಿ ಏನಾದ್ರು ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ರೆ ನನಗೆ ನಿನಗೆ ಅಂತ ಗಲಾಟೆಗಳಾಗಿರ್ತಕ್ಕಂಥ ಕೂಡ ಉದಾಹರಣೆಗಳು ಕೂಡ ಇದಾವೆ. ಆದ್ರೆ ನಮಗೆ ಅಲ್ಲಿ ಇನ್ನೂ ಬೇರೆ ಬೇರೆ ರೀತಿಯಲ್ಲಿ ನಿಮ್ಗೆ ಇನ್ಕಮ್ ಟ್ಯಾಕ್ಸ್ ಏನಾದ್ರು ಕಟ್ತಾ ಇದ್ರೆ ನಿಮ್ಗೆ 2000 ಬರೋದಿಲ್ಲ, GST ಕಟ್ತಾ ಇದ್ರೆ ನಿಮ್ಗೆ 2000 ಬರೋದಿಲ್ಲ, ನಿಮ್ ಮನೆಯಲ್ಲಿ ಕಾರ್ ಇದ್ರೆ ನಿಮ್ಗೆ 2000 ಬರೋದಿಲ್ಲ, ನಿಮ್ ಮನೆ ಮೋಲ್ಡ್ ಮನೆ ಇದ್ರೆ 2000 ಬರೋದಿಲ್ಲ. ಈ ರೀತಿ ಕಣ್ಣುಗಳೆಲ್ಲ ತಗೊಂಡ್ ಬಂದು ಇಟ್ಬಿಟ್ರು. ಫಸ್ಟ್ ಎಲ್ಲಾ ಮಹಿಳೆಯರಿಗೆ ಅಂತ ಹೇಳಿ, ಆದ್ರೆ ಕಡೆಗೆ ಒಂದು ಮನೆಗೆ ಒಂದೇ ಅನ್ನುವಂತ ತೀರ್ಮಾನಕ್ಕೆ ಬಂದ್ಬಿಟ್ರು. ಅಲ್ಲಿ ನಮಗೆ ಸುಳ್ಳು ಹೇಳಿದ್ರು.
ಮೋಸ ಮಾಡಿದ್ರು, ಮೋಸ ಮಾಡಿ ಅಧಿಕಾರಕ್ಕೆ ಬಂದ್ರು ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕು. ಎರಡನೇದು, ನಿಮಗೆ ಗೃಹ ಜ್ಯೋತಿ ಅನ್ನುವಂತ ಒಂದು ಕಾರ್ಯಕ್ರಮ. ಗೃಹ ಜ್ಯೋತಿಯಲ್ಲಿ ಏನ್ ಹೇಳಿದ್ರು? 200 ಯೂನಿಟ್ ಅಂತ ಕೊಡ್ತೀವಿ ಅಂತ ಹೇಳಿದ್ರು. ಹೇಳಿದ್ರ ಇಲ್ವಾ? 200 ಯೂನಿಟ್, 200 ಯೂನಿಟ್ ಕೊಡ್ತೀವಿ ಅಂತ ಹೇಳಿ ಅಧಿಕಾರಕ್ಕೆ ಬಂದ ನಂತರ ಏನ್ ಹೇಳಿದ್ರು? 200 ಯೂನಿಟ್ ಇಲ್ಲ, ನೀವು ಸರಾಸರಿ ನೀವು ಒಂದು ವರ್ಷದಲ್ಲಿ ಎಷ್ಟು ಯೂನಿಟ್ ಗಳನ್ನ ಬಳಸಿದ್ದೀರಾ, 50 ಬಳಸಿದ್ದೀರಾ ಅಥವಾ 60 ಬಳಸಿದ್ದೀರಾ ಅಥವಾ 70 ಬಳಸಿದ್ದೀರಾ, ಆ ಸರಾಸರಿ ಯೂನಿಟ್ಗಳ ಪ್ರಕಾರ ನಿಮಗೆ ಕೊಡ್ತೇವೆ, ಉಚಿತವಾಗಿ ಕೊಡ್ತೇವೆ ಅಂತ ಹೇಳಿದ್ರು. 200 ಯೂನಿಟ್ ಅಂದಾಗ ನಾವೆಲ್ಲರೂ ಕೂಡ ಇಲ್ಲಿರ್ತಕ್ಕಂಥವ್ರು ನಾವೆಲ್ಲರೂ ಏನ್ ಯೋಚನೆ ಮಾಡಿದ್ವಿ? ಆ 200 ಯೂನಿಟ್ ಸರ್ಕಾರದಿಂದ ನಮಗೆ ಬಂದ್ರೆ ನಾವು ನಮ್ಮ ಮನೆಯಲ್ಲಿ ಒಂದು AC ಹಾಕ್ಸ್ಬೋದು, ನಾವು ನಮ್ಮ ಮನೆಯಲ್ಲಿ ಒಂದು ಫ್ರಿಡ್ಜ್ ತಗೊಳ್ಬೋದು, ನಾವು ನಮ್ಮ ಮನೆಯಲ್ಲಿ ಒಂದು ವಾಷಿಂಗ್ ಮಿಷಿನ್ ತಗೊಳ್ಬೋದು, ನಾವು ನಮ್ಮ ಮನೆಯಲ್ಲಿ ಒಂದು ಗೀಸರ್ ಅನ್ನ ತಗೊಬಹುದು ಅಂತ ನಾವು ಅಂದ್ಕೊಂಡ್ವಿ. ನಾವೆಲ್ಲ ಅಂದ್ಕೊಂಡು ಓಟ್ ಹಾಕ್ಬಿಟ್ವಿ. ಓಟ್ ಹಾಕಿದ ನಂತರ ಗೆದ್ದ ತಕ್ಷಣ ಏನ್ ಮಾಡಿದ್ರು? ಸರಾಸರಿ 60 ಯೂನಿಟ್ ಬಂತು. 60, 60, 70 ನೀವು ಎಷ್ಟು ಸರಾಸರಿ ಒಂದು ವರ್ಷದಲ್ಲಿ ನೀವು ಬಳಸ್ತೀರಾ, ನೀವು ಅಷ್ಟೇ ಬಳಸಿದ್ರೆ ನಿಮ್ಮ ಮನೆಯಲ್ಲಿ AC ಹಾಕೊಳಕ್ಕಾಗಲ್ಲ, ನೀವು ಫ್ರಿಡ್ಜ್ ತಗೊಳಕ್ಕಾಗಲ್ಲ, ನೀವು ವಾಷಿಂಗ್ ಮಿಷಿನ್ ಬಳಸಕ್ಕಾಗಲ್ಲ, ನೀವು ಗೀಸರ್ ಬಳಸಕ್ಕಾಗಲ್ಲ. ಅಂದ್ರೆ ಎಲ್ಲಿ ನೋಡಿ ನಮ್ಗೆ ಎಷ್ಟು ಯಾವ ರೀತಿ 200 ಯೂನಿಟ್ ಅಂತ ಹೇಳಿ ನಮ್ಗೆ ಎಷ್ಟು ಮೋಸ ಮಾಡಿ ಸುಳ್ಳು ಹೇಳಿ ಸರಾಸರಿಗೆ ತಂದಾಗ ನಾವ್ ಯಾವ್ದು ಕೂಡ ಬಳಸಕ್ಕಾಗಲ್ಲ. ಅಕಸ್ಮಾತ್ ಏನಾದ್ರೂ ನೀವು ಬಳಸಿ ಈಗ ಸರಾಸರಿ ನಿಮ್ಗೆ 60 ಯೂನಿಟ್ ಇದ್ದಾಗ 61 ಯೂನಿಟ್ ಆದ್ರೆ ನೀವು 61 ಯೂನಿಟ್ಗೂ ಕೂಡ ಹಣ ಕಟ್ಟಬೇಕು. ಎಷ್ಟು ಹಣ ಕಟ್ಟೋದು? 3.5 ರೂಪಾಯಿ ಇತ್ತು ಹಿಂದಿನ ಸರ್ಕಾರದಲ್ಲಿ, ಈಗ 8.5 ರೂಪಾಯಿ ಇದೆ. ಈಗ ಡಬಲ್ ಗಿಂತ ಜಾಸ್ತಿ ಆಗಿದೆ.
ಸರ್, 40 ಯೂನಿಟ್ಗೆ ನಾವು ಕಟ್ತಾ ಇದೀವಿ.
8.5 ರೂಪಾಯಿ ಕಟ್ಟಬೇಕು.
40 ಯೂನಿಟ್ಗೆ ಬಾಕಿ ಕರೆಂಟ್ ನಮ್ದು.
ಒಂದು ಯೂನಿಟ್ ಮೇಲೆ ಚೇಂಜ್ ಮಾಡಿಬಿಟ್ಟಿದ್ದಾನೆ ಸರ್.
ಈ 40 ಯೂನಿಟ್ ಕಟ್ತಾ ನಮ್ಗೆ ಆ ಮುಂಡೆ ಮಕ್ಕಳು
ಹಿಂದೆನೂ ಭಾಗ್ಯ ಜ್ಯೋತಿ, ಕುಟೀರ ಜ್ಯೋತಿ ಎಲ್ಲ ಇತ್ತು. ಆದ್ರೆ ಇಲ್ಲಿ 200 ಯೂನಿಟ್ ಅಂತ ಹೇಳಿ ಎಷ್ಟು ಮೋಸ ಮಾಡಿದ್ರು ಅನ್ನುವಂಥದ್ದಕ್ಕೆ ನಾನು ಹೇಳ್ತಾ ಇರ್ತಕ್ಕಂಥದ್ದು.
ಮೋಸ ಮಾಡಿದ್ದಾರೆ, ಪಕ್ಕ ಮೋಸ ಮಾಡಿದ್ದಾರೆ.
ಪ್ಲೀಸ್ ಕುತ್ಕೊಳ್ಳಿ, ಕುತ್ಕೊಳ್ಳಿ, ಹೇಳ್ತೀನಿ ನಾನು. ಎಷ್ಟು ಮೋಸ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಈ ಸರಾಸರಿ ಬಂದಾಗ ನಾವು ಈ ಯಾವ ವಸ್ತುಗಳನ್ನ ಬಳಸಕ್ಕಾಗೋದಿಲ್ಲ. AC ಬಳಸಕ್ಕಾಗಲ್ಲ, ಫ್ರಿಡ್ಜ್ ಬಳಸಕ್ಕಾಗಲ್ಲ, ನಾವು ವಾಷಿಂಗ್ ಮಿಷಿನ್ ಬಳಸಕ್ಕಾಗಲ್ಲ, ನಾವು ಗೀಸರ್ ಬಳಸಕ್ಕಾಗಲ್ಲ. ಅಂದ್ರೆ ಅಲ್ಲಿ ನಮಗೆ ಮೋಸ ಮಾಡಿ ಅಧಿಕಾರಕ್ಕೆ ಬಂದ್ರು. ಮೂರನೇದು ಯುವ ನಿಧಿ. ಯುವ ನಿಧಿಯಲ್ಲಿ ಏನ್ ಹೇಳಿದ್ರು? ಡಿಪ್ಲೊಮಾ ಮಾಡಿರ್ತಕ್ಕಂಥವ್ರಿಗೆ 1500, ಡಿಗ್ರಿ ಮಾಡಿರ್ತಕ್ಕಂಥವ್ರಿಗೆ 3000 ಅಂತ ಹೇಳಿದ್ರು. ಗೆದ್ದ ನಂತರ ಏನ್ ಹೇಳಿದ್ರು? 2022-23ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರಿಗೆ ಮಾತ್ರ ಅಂತ ಹೇಳಿದ್ರು. ನಾನು ಇವರನ್ನ ಕೇಳ್ತೇನೆ, 2015-16ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? 2016-17ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? 2017-18ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? 2018-19ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? 2019-20ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? 2020-21ರಲ್ಲಿ ಪಾಸ್ ಮಾಡಿರ್ತಕ್ಕಂಥವ್ರು ಏನ್ ಪಾಪ ಮಾಡಿದ್ರು? ಆದ್ರೆ ನೀವು ಎಷ್ಟು ನೋಡಿ, ಕರ್ನಾಟಕ ರಾಜ್ಯದ ವಿದ್ಯಾವಂತರನ್ನ ಎಷ್ಟು ಸುಳ್ಳು ಮೋಸ ಹೇಳಿ ಅಧಿಕಾರಕ್ಕೆ ಬಂದ್ಬಿಟ್ರು ಅಂತ. ನೀವು 2022-23ನೇ ಸಾಲಿನಲ್ಲಿ ಪಾಸ್ ಆಗಿರ್ತಕ್ಕಂಥವರಿಗೆ ಅಂತ ಹೇಳಿದ್ರೆ 2015ರಲ್ಲಿ ಪಾಸ್ ಆಗಿರ್ತಕ್ಕಂಥವ್ರನ್ನ ಹುಚ್ಚಿಡ್ದಿತ್ತ ನಿಮ್ಗೆ ಓಟ್ ಹಾಕೋದಕ್ಕೆ? ಆಗ್ತಾ ಇರ್ಲಿಲ್ಲ, ಇವ್ರ ಅಧಿಕಾರಕ್ಕೆ ಬರ್ತಾ ಇರ್ಲಿಲ್ಲ. ಎಷ್ಟು ನಯವಾಗಿ ವಂಚನೆ ಮಾಡಿ, ಸುಳ್ಳು ಹೇಳಿ ಮೋಸ ಮಾಡಿ ಯುವಕರಿಗೆ, ಯುವತಿಯರಿಗೆ, ಎಷ್ಟು ವಿದ್ಯಾವಂತರಿಗೆ ಈ ಒಂದು ವಂಚನೆ ಮಾಡಿದ್ರು ಅನ್ನುವಂಥದ್ದನ್ನ ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕು. ನಾಲ್ಕನೇದು ಅನ್ನಭಾಗ್ಯ ಅಂತ ಹೇಳಿದ್ರು. ಏನ್ ಹೇಳಿದ್ರು ಸಿದ್ದರಾಮಯ್ಯನವರು? 10 ಕೆಜಿ ಅಂತ ಹೇಳಿದ್ರು.
10 ಕೆಜಿ ಉಚಿತ.
10 ಕೆಜಿ ಹೇಳಿದ್ರು ತಾನೆ. ಇವತ್ತೇನ್ ಕೊಡ್ತಾ ಇರೋದು ಅವರು?
ಏನೂ ಇಲ್ಲ.
3 ಕೆಜಿ. ಅದು ನರೇಂದ್ರ ಮೋದಿದು.
ಅದು ಮೋದಿದ್ ಬರ್ತಾ ಇರೋದು.
ನರೇಂದ್ರ ಮೋದಿ ಅವರು 5 ಕೆಜಿ ಅಕ್ಕಿಯನ್ನ ಕೊಡ್ತಾ ಇರೋದು. ಆ 5 ಕೆಜಿಯಲ್ಲಿ 3 ಕೆಜಿ ಕೊಟ್ಟು ಇನ್ಯಾವ್ದೋ ಕೋಳಿ ತಿನ್ನೋಕ್ಕೂ ಲಾಯಕ್ಕಿಲ್ಲ ಅಂತ ರಾಗಿ ಕೊಡ್ತಾ ಇದ್ದಾರೆ.
1 ಕೆಜಿನೂ ಇಲ್ಲ.
ಕೋಳಿ ತಿನ್ನಕ್ಕೂ ಲಾಯಕ್ಕಿಲ್ಲ ಅಂತ ರಾಗಿಯನ್ನ ಕೊಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು 5 ಕೆಜಿ, ಇವ್ರು ಕೊಡ್ತಾ ಇರ್ತಕ್ಕಂಥದ್ದು 5 ಕೆಜಿಗೆ 170 ರೂಪಾಯಿ ಕೊಡ್ತಾ ಇದ್ದಾರೆ. ಅದು ಪ್ರತಿ ತಿಂಗಳು ಎಲ್ರಿಗೂ ಬರ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಕೆಲವು ಕಡೆ ನಮಗ್ ಬರ್ತಾ ಇಲ್ಲ ಅಂತ ಹೇಳ್ತಾರೆ.
ಇಲ್ಲ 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 ಇಲ್ಲ, ಬರ್ತಾ ಇಲ್ಲ.
ಆದ್ರೆ ಇವ್ರು ಹೇಳಿದ್ದೇನು 10 ಕೆಜಿ, ಅಲ್ಲಿ ಕೂಡ ನಮ್ಗೆ ವಂಚನೆ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಸುಳ್ಳು ಹೇಳಿದ್ದಾರೆ. ಹಸಿದ ಹೊಟ್ಟೆಗೆ 10 ಕೆಜಿ ಅಂತ ಹೇಳಿದ್ರಲ್ಲ ಸಿದ್ದರಾಮಯ್ಯನವರು, 10 ಕೆಜಿ, 10 ಕೆಜಿ ಅನ್ನ ಭಾಗ್ಯ, ಹಸಿದ ಹೊಟ್ಟೆಗೆ ಅನ್ನ ಅಂತ ಹೇಳಿದ್ರಲ್ಲ, ಎಲ್ಲಿ ಕೊಡ್ತಾ ಇದ್ದಾರೆ 10 ಕೆಜಿ?
ಅನ್ನ ಭಾಗ್ಯ, ಅನ್ನ ಏನಿಲ್ಲ, ಇಲ್ಲ.
10 ಕೆಜಿ ಕೊಡ್ತಾ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಬರ್ತಾ ಇರ್ತಕ್ಕಂಥದ್ದು ನರೇಂದ್ರ ಮೋದಿ ಅವರ 5 ಕೆಜಿ, ಇವತ್ತು 5 ಕೆಜಿಗೆ ಹಣ. ಈ 5 ಕೆಜಿ ನರೇಂದ್ರ ಮೋದಿ ಅವರು ಎಲ್ಲಿ ಪ್ರಾರಂಭ ಮಾಡಿದ್ರು, ಯಾಕೆ ಮಾಡಿದ್ರು, ನಾವು ಅರ್ಥ ಮಾಡ್ಕೊಬೇಕು. ನಮಗೆ 2020ರಲ್ಲಿ ಕೋವಿಡ್ ಬಂದಿತ್ತು. ಕೋವಿಡ್ ನಿಮ್ಗೆಲ್ರಿಗೂ ಕೂಡ ನಮ್ಗೆ ಗೊತ್ತಿತ್ತು. ಕೋವಿಡ್ ಬಂದಂತ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸಂಕಷ್ಟದಲ್ಲಿದ್ವಿ, ಕಷ್ಟ ಕಾಲದಲ್ಲಿದ್ವಿ. ಮನೆಯಲ್ಲಿ ಯಾರು ಹೊರಗೆ ಹೋಗಂಗಿಲ್ಲ, ಗಂಡು ಮಕ್ಕಳು ಹೊರಗೆ ಹೋಗಂಗಿಲ್ಲ, ಹೆಣ್ಣು ಮಕ್ಕಳು ಹೊರಗೆ ಹೋಗಂಗಿಲ್ಲ. ಹೊರಗೋದ್ರೆ ಪೊಲೀಸ್ನವ್ರು ಹಿಡಿದು ಕೇಸ್ ಹಾಕ್ತಾ ಇದ್ರು. ಕೋವಿಡ್ ಬೇರೆಯವ್ರಿಗೆ ಅದು ಸ್ಪ್ರೆಡ್ ಆಗ್ಬಾರ್ದು, ಹರಡಬಾರ್ದು ಅಂತ ಹೇಳಿ ಮನೆಯಲ್ಲೇ ಇರ್ಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರ, ಭಾರತ ಸರ್ಕಾರ ಕಟ್ಟಪ್ಪಣೆ ಆದೇಶ ಮಾಡಿತ್ತು. ಹಾಗಾಗಿ ನಾವು ಹೊರಗೆ ಹೋಗುವಂತ ಪರಿಸ್ಥಿತಿ ಇರಲಿಲ್ಲ. ಅಂತ ಸಂದರ್ಭದಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳು ದುಡಿಮೆ ಮಾಡ್ತಕ್ಕಂಥವ್ರು ಮನೆಯಲ್ಲಿದ್ದಾರೆ ಅಂತ ಹೇಳಿ ಆವತ್ತು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಈ ಅನ್ನ ಅಕ್ಕಿ, 5 ಕೆಜಿ ಅಕ್ಕಿಯನ್ನ ಕೊಡ್ತಕ್ಕಂಥದ್ದು ಆವತ್ತು ಪ್ರಾರಂಭ ಮಾಡಿದ್ರು. ಪ್ರಾರಂಭದಲ್ಲಿ 10 ಕೆಜಿ ಕೊಡ್ತಾ ಇದ್ರು. ಅನಂತರ ಈ ಕೋವಿಡ್ ಎಲ್ಲ ಕ್ಲಿಯರ್ ಆದ್ಮೇಲೆ ಅದಕ್ಕೆ 5 ಕೆಜಿ ಇಳಿಸಿ 5 ಕೆಜಿ ಆವತ್ತಿನಿಂದ ಇವತ್ತವರೆಗೂ ಕೂಡ ನರೇಂದ್ರ ಮೋದಿ ಅವರು ಕೇಂದ್ರ ಸರ್ಕಾರದಿಂದ ಪ್ರತಿಯೊಬ್ಬ ಕಾರ್ಡ್ದಾರರಿಗೂ ಪಡಿತರ ಚೀಟಿಯವರೆಗೂ ಕೂಡ 5 ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ.
ಒಂದು NDA ಪ್ರಣಾಳಿಕೆ ಬಂದಿದೆ. ಆ ಪ್ರಣಾಳಿಕೆಯಲ್ಲಿ ಪುನರುಚ್ಚಾರ ಮಾಡಿದ್ದಾರೆ, ಈ 5 ಕೆಜಿಯನ್ನ ಮುಂದಿನ 5 ವರ್ಷಗಳ ಕಾಲ ಮುಂದುವರಿಸ್ತೀವಿ ಎನ್ನುವಂಥದ್ದನ್ನ ಆ ಪ್ರಣಾಳಿಕೆಯಲ್ಲಿ ಬಹಳ ಪುನರುಚ್ಚಾರವಾಗಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಮುಂದಿನ 5 ವರ್ಷಗಳ ಕಾಲ ಕೇಂದ್ರ ಸರ್ಕಾರದಿಂದ ಬರ್ತಕ್ಕಂಥ 5 ಕೆಜಿಯನ್ನ ಮತ್ತೆ ದೇಶದ 80 ಕೋಟಿ ಮನೆಗಳಿಗೆ ಇವತ್ತು 80 ಕೋಟಿ ಜನರಿಗೆ 5 ಕೆಜಿಯನ್ನ ಮುಂದಿನ 5 ವರ್ಷಗಳ ಕಾಲ ಮುಂದುವರಿಸ್ತೀವಿ ಎನ್ನುವಂಥದ್ದನ್ನ ಪ್ರಣಾಳಿಕೆಯಲ್ಲಿ ಕೂಡ ತಿಳಿಸಿದ್ದಾರೆ. ಮಾಡಿದ್ವಿ ಕರ್ನಾಟಕ ಸರ್ಕಾರವನ್ನ ಒಳ್ಳೆ ಯೋಜನೆ, ಈಗಲಾದ್ರೂ ಒಂದು ಒಳ್ಳೆ ಯೋಜನೆ ಕೊಟ್ಟರಲ್ಲ ಅಂತ. ಆದ್ರೆ ಆ ಒಂದು ಶಕ್ತಿ ಯೋಜನೆ ಅಂತ ನಿಮಗೆ ಕೊಟ್ಟ ಮೇಲೆ, ಇವತ್ತು ನಿಮಗೆ ಕೊಟ್ಟ ಮೇಲೆ ಬಸ್ಗಳ ಸಂಖ್ಯೆ ಹೆಚ್ಚಾಗಬೇಕಾಗಿತ್ತು. ಬಸ್ಗಳ ಸಂಖ್ಯೆ ಹೆಚ್ಚು ಮಾಡಲಿಲ್ಲ. ಇವತ್ತು ನೀವು ಆ ಯೋಜನೆ ಪ್ರಾರಂಭ ಆದಂತ ದಿನಗಳಲ್ಲಿ ನೀವು ನಗರ ಭಾಗದಲ್ಲಿ ಚಿಂತಾಮಣಿಯಲ್ಲಿ ನಾವು ನೋಡಿದಾಗ 700, 800, 1000 ಸಂಖ್ಯೆಯಲ್ಲಿ ಮಹಿಳೆಯರು ಇರ್ತಾ ಇದ್ರು. ಆದ್ರೆ ಬಸ್ ಸ್ಟ್ಯಾಂಡ್ಗಳಲ್ಲಿ ಬಸ್ಗಳು ಮಾತ್ರ 4, 5 ಇರ್ತಾ ಇತ್ತು. ಆದ್ರೆ ಒಂದು ಬಸ್ಗೆ ಎಷ್ಟು ಹತ್ಬೋದು? 50 ಹತ್ಬೋದು. ಆದ್ರೆ 5 ಬಸ್ ಇದ್ರೆ 250 ಜನ ಹೋಗ್ಬೋದು. 750 ಜನ ಇಡೀ ಶಾಪ, ಸರ್ಕಾರಕ್ಕೆ ಇಡೀ ಶಾಪ ಹಾಕಿ ವಾಪಸ್ ಹೋಗ್ತಾ ಇದ್ರು, ಮನೆಗೆ. ಅಥವಾ ನೀವು ಒಬ್ಬರ ಮೇಲೆ ಒಬ್ರು ಮತ್ತೆ ಬರೋಕ್ಕಾಗಲ್ಲ ಅಂತ ಏನಾದ್ರು ಹತ್ತಿದ್ರೆ ಅಲ್ಲಿ ಜಾಗ ಸಿಕ್ಕದೆ, ಸೀಟ್ ಸಿಕ್ಕದೆ ಗಲಾಟೆಗಳಾಗಿರ್ತಕ್ಕಂಥದ್ದನ್ನ ಮಾಧ್ಯಮಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹೊಡೆದಾಡ್ಕೊಂಡಿರ್ತಕ್ಕಂಥದ್ದನ್ನ ಕೂಡ ನೋಡ್ತಾ ಇದ್ವಿ. ಅಲ್ಲಿ ಕೂಡ ನಿಮಗೆ ಬಸ್ ಫ್ರೀ ಅಂತ ಹೇಳ್ಬಿಟ್ಟು, ನಿಮ್ ಬಸ್ ಫ್ರೀ ಅಂತ ಹೇಳ್ಬಿಟ್ಟು ನಿಮ್ಗೆ ಬಸ್ಗಳು ಹೆಚ್ಚು ಮಾಡ್ಲಿಲ್ಲ ಅಂದ್ರೆ ಯಾವ ರೀತಿ ನೀವು ಪ್ರಯಾಣ ಮಾಡತಕ್ಕಂಥದ್ದು? ನೀವು ಮಾರ್ಕೆಟ್ಗೆ ಹೋಗೋದಿರ್ಬೋದು, ನೆಂಟರ ಮನೆಗೆ ಹೋಗೋದಿರ್ಬೋದು, ದೇವಸ್ಥಾನಗಳಿಗೆ ಹೋಗೋದಕ್ಕಿರ್ಬೋದು, ಅಲ್ಲಿ ಕೂಡ ಮೋಸ ಮಾಡಿದ್ರು. ಆದ್ರೆ ಈ
ಮತದಾನ ಏನು ನಾವು ಮೋದಿ ಅವರಿಗೆ ಪರವಾಗಿ ಮಲ್ಲೇಶ್ ಬಾಬು ಅವರನ್ನ ನಾವು ಅಭ್ಯರ್ಥಿನಾಗಿ ಮಾಡಿದ್ದೀವಿ, NDA ಅಭ್ಯರ್ಥಿನ, ಅವ್ರ ಪರವಾಗಿ ಮತ ಕೇಳಿ ಬಂದಿದ್ದೇವೆ. ಈಗ ನಾವು ಕಳೆದ ಏನು 10 ವರ್ಷ ಹಿಂದೆ 2014 ಹಿಂದೆ ನಾವು ಏನು UPA government ನೋಡಿದ್ವಿ, ಭ್ರಷ್ಟಾಚಾರದ ಗೌರ್ಮೆಂಟ್ ಅದು 2004 2014. ಮತ್ತೆ 2014 2024 ನಮ್ಮ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ನಮ್ಮ ದೇಶದ ಗೌರವವನ್ನ ಇಡೀ ವಿಶ್ವದಲ್ಲೇ ಎತ್ತಿಡಿದ್ದಾರೆ. ಅದೇ ಹಿಂದಕ್ಕೆ ಹೋಗಿ ನೀವು 10 ವರ್ಷ ಹಿಂದೆ ಹೋದ್ರೆ, 2014ರಿಂದ 10ಕ್ಕೆ ಹೋದ್ರೆ ಒಂದು ದಿನನೂ ಕೂಡ ನಮ್ಮ ದೇಶದ ಬಗ್ಗೆ ಆಗಲಿ ಎಲ್ಲ ವಿಶ್ವದಲ್ಲಿ ಎಲ್ಲೂ ಮಾತಾಡ್ಕೊಂತ ಇರಲಿಲ್ಲ. ಬರೀ ಭ್ರಷ್ಟಾಚಾರಗಳು, ಎಲ್ಲ ಸ್ಕ್ಯಾಮ್ಗಳು ಮಾತಾಡ್ಕೊಂತ ಇದ್ರು. ಈ ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ ನಮ್ಮ ದೇಶಕ್ಕೆ ಇಡೀ ಪ್ರಪಂಚ ದೇಶಗಳೆಲ್ಲ ಈ ರತ್ನಗಂಬಳಿಯ ಕರೀತವೆ. ಮೋದಿ ಎಲ್ಲೋದ್ರೂ ನಮ್ಮ ದೇಶದ ಬಗ್ಗೆ ಗೌರವ ಇಟ್ಕೊಂಡಿದ್ದಾರೆ. ಈಗ ನಾವೆಲ್ಲೇ ಓಟ್ ಕೇಳೋದು ಕೂಡ ನಮ್ಗೆ ಹಿಂಜರಿಕೆ ಇಲ್ಲ. ಯಾಕೆಂದ್ರೆ ಪ್ರಧಾನಮಂತ್ರಿಯವರು ಮೋದಿಯವರ ಹೆಸರು ಹೇಳಿದ್ರೆ ಇಡೀ ನಮ್ಮ ದೇಶದಲ್ಲಿ ಒಂದು ಓಟ್ ಕೊಡಿ ಮೋದಿಯವರ ಹೆಸರಿಗೆ ಅಂದ್ರೆ ಯಾರು ಹೇಳೋದಿಲ್ಲ, ಎಲ್ಲ ಓಟ್ ಕೊಡೋದು ರೆಡಿ ಇದೆ, ನಾವು ಹೋಗಿ ಹಾಕ್ಸ್ಬೇಕಷ್ಟೇ ಬೂತ್ಗಳಲ್ಲಿ. ಎರಡನೇದು, ಈ ನಮ್ಮ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಈ ನಮ್ಮ ಓಟ್ ಕೇಳಕ್ ಹೋದ್ರೆ ಈ ಕಾಂಗ್ರೆಸ್ ಏನ್ ದುರಾಡಳಿತ ನಡೀತಿತ್ತು, ಅದಕ್ಕೆ ಈ ಓಟ್ ಹಾಕಕ್ಕೆ ಜನಗಳು ಹಿಂಜರಿತಾರೆ. ಆದ್ರೆ ನಮ್ಮ ನರೇಂದ್ರ ಮೋದಿ ಅವ್ರ ಬಗ್ಗೆ ಕೇಳಕ್ ಹೋದ್ರೆ, ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಓಟ್ ಕೇಳಕ್ ಹೋದ್ರೆ ಯಾವುದೇ ಅಂಜಿಕೆ ಇಲ್ಲದೆ ಓಟ್ ಕೇಳಬೇಕು ನೀವು. ನಾವು ಮುಂಬರ್ತಕ್ಕಂಥ ಏನ್ ಏಪ್ರಿಲ್ 26ನೇ ತಾರೀಕು ಏನು ಓಟ್ ಇದೆ, ದಯವಿಟ್ಟು ಎಲ್ಲ ಬಿಜೆಪಿ ಕಾರ್ಯಕರ್ತರು ಮತ್ತು ನಮ್ಮ JDS ಜನತಾದಳ ಕಾರ್ಯಕರ್ತರು ಎಲ್ಲ ಒಗ್ಗಟ್ಟಾಗಿ ಬೂತಲ್ಲಿ ದಯವಿಟ್ಟು ಎಲ್ಲ ಇವಾಗ, ಯಾಕಂದ್ರೆ ಎಲ್ಲ ಮೈತ್ರಿ ಪಕ್ಷ, NDA ಮೈತ್ರಿ ಪಕ್ಷ, ನಮ್ಮವರು ನಮ್ಮ ಬಿಜೆಪಿ ಕಾರ್ಯಕರ್ತರು JDS mingle ಆಗಿ ಬೂತ್ಗಳಲ್ಲಿ ಕುತ್ಕೊಂಡು 2026 ಏಪ್ರಿಲ್ ಬೆಳಗ್ಗೆ 6 ಗಂಟೆಯಿಂದ ಸಾಯಂಕಾಲ 6 ಗಂಟೆವರೆಗೂ ದಯವಿಟ್ಟು ನಮ್ಮ ಕಾರ್ಯಕರ್ತರೆಲ್ಲ ಒಂದಾಗಿ ಇಬ್ರು ಬೂತಲ್ಲಿ ಓಟ್ ಹಾಕ್ಸ್ಬೇಕು ಅಂತ ಹೇಳಿ ಈ ನಮ್ಮ ಏನು
ನಡೀತಕ್ಕಂಥ ಲೋಕಸಭಾ ಎಲೆಕ್ಷನ್ಗೋಸ್ಕರ ಪ್ರಚಾರ ಮಾಡೋದಕ್ಕೋಸ್ಕರ ಇಲ್ಲಿ ನಾವು ಸೇರಿದ್ದೇವೆ. ಮೊಟ್ಟ ಮೊದಲಿಗೆ ನಾನೊಂದು ತಮ್ಮಲ್ಲಿ ವಿನಂತಿ ಮಾಡ್ಕೊಂತೇನೆ. ಇಲ್ಲಿ JDS ಮತ್ತು ಬಿಜೆಪಿ ಎರಡೂ ಪಕ್ಷಗಳು ನಮ್ಮ ದೇಶದಾದ್ಯಂತ ಹೊಂದಾಣಿಕೆ ಮಾಡಿಕೊಂಡಿದ್ದಾವೆ. ಆದ್ರಿಂದ ನಮ್ಗೆ ಈ ಕೋಲಾರ ಕ್ಷೇತ್ರದ ಅಭ್ಯರ್ಥಿಯನ್ನ JDS ಪಕ್ಷಕ್ಕೆ ಬಿಟ್ಟಿದ್ದಾರೆ. ಇದರಲ್ಲಿ ಬಿಜೆಪಿ ಪಕ್ಷದ ಎಲ್ಲಾ ಕಾರ್ಯಕರ್ತರು ಮತ್ತು JDS ಪಕ್ಷದ ಕಾರ್ಯಕರ್ತರು ಒಂದಾಗಿ ನಾವು ದುಡಿಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವೆಲ್ಲ ಇಲ್ಲಿ ಒಂದಾಗಿ ಕೆಲಸ ಮಾಡ್ತೀವಿ ಅನ್ನೋ ಭರವಸೆಯನ್ನ ಕೊಟ್ಟು ಮಲ್ಲೇಶ್ ಬಾಬು ಅನ್ನೋರು JDS ಪಕ್ಷದ ಅಭ್ಯರ್ಥಿಯನ್ನಾಗಿ ನಮಗೆ ಘೋಷಣೆ ಮಾಡಿದ್ದಾರೆ. ಈ ಮಲ್ಲೇಶ್ ಬಾಬು ಅಂತಕ್ಕಂಥವ್ರು ಈ ಮೊದಲು ನಮ್ಮ ಕೋಲಾರ ಅವಿಭಾಜ್ಯ ಜಿಲ್ಲೆಯಾಗಿದ್ದಾಗ ನಮ್ಮ ಜಿಲ್ಲೆಯಲ್ಲಿ ಮಂಗಮ್ಮ ಮುನಿಸ್ವಾಮಿ ಅಂತ ಮಂಗಮ್ಮನವರು 3 ಸಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು ಹಾಗೂ 2 ಸಲ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರು. ಹಾಗೂ ಮಲ್ಲೇಶ್ ಬಾಬು ಅವರ ತಂದೆಯಾದಂತ ಮುನ್ಶಾಮಪ್ಪನವರು, ಮುನ್ಶಾಮ ಅವರು IAS officer, ಅವರು IAS ಅಧಿಕಾರಿ. ಸಾಮಾನ್ಯವಾಗಿ ಕೆಳಮಟ್ಟದಿಂದ ಓದಿ ಅಷ್ಟೊಂದು ಹೆಚ್ಚಿನ ವಿದ್ಯಾಭ್ಯಾಸವನ್ನು ಪಡೆದು ಅನೇಕ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿ, ಮೈಸೂರು ಲ್ಯಾಂಪ್ಸ್ ಅಲ್ಲಿ ಕೆಲಸ ಮಾಡಿ ಮೈಸೂರು ಲ್ಯಾಂಪ್ಸ್ ನ ಅಧ್ಯಕ್ಷರಾಗಿದ್ರು ಅಂತವರು. ಆಮೇಲೆ ಕೆಲವು ಕಡೆ DC ಆಗಿ ಕೆಲಸ ಮಾಡಿದ್ದಾರೆ. ಇಂಥವರ ಪುತ್ರರಾಗಿರ್ತಕ್ಕಂಥ ಮಲ್ಲೇಶ್ ಬಾಬು ಅವರು ಒಳ್ಳೆ ವಿದ್ಯಾವಂತರು ಹಾಗೂ ಒಳ್ಳೆ ಮನಸ್ತತ್ವ ಇರ್ತಕ್ಕಂಥ ವ್ಯಕ್ತಿ.
ಈ ಹಿಂದೆ ನಾವು ಒಬ್ಬರನ್ನ ಕಾಣಬೇಕು ಅಂತಂದ್ರೆ, ಈ ಹಿಂದೆ ಇರ್ತಕ್ಕಂಥ ಎಂಪಿಗಳನ್ನ ಕಾಣಬೇಕು ಅಂತಿದ್ರೆ ನಾವು ಡೆಲ್ಲಿಗೆ ಹೋಗ್ಬೇಕಾಗಿತ್ತು, ಇಲ್ಲ ಬೆಂಗಳೂರಿಗೆ ಹೋಗ್ಬೇಕಾಗಿತ್ತು. ಆದ್ರೆ ಮಲ್ಲೇಶ್ ಬಾಬು ಅಂತಕ್ಕಂಥವ್ರು ಇದೇ ಕ್ಷೇತ್ರದ, ಅಂದ್ರೆ ಇವಾಗ ಕೋಲಾರ ಕ್ಷೇತ್ರದಲ್ಲೇ ವಾಸವಾಗಿರ್ತಕ್ಕಂಥವ್ರು. ಅವರು ಒಳ್ಳೆ ವಿದ್ಯಾವಂತರು, ಅಂದ್ರೆ CA ಮಾಡ್ಕೊಂಡಿರ್ತಕ್ಕಂಥ ವಿದ್ಯಾವಂತರು, ಮಾಮೂಲಿ ವಿದ್ಯಾವಂತರಲ್ಲ, CA ಮಾಡ್ಕೊಂಡಿರ್ತಕ್ಕಂಥ ವಿದ್ಯಾವಂತರು, ಅತಿ ಹೆಚ್ಚಿನ ಬುದ್ಧಿವಂತರು. ಇಂಥವರು ನಮ್ಮ ಕ್ಷೇತ್ರದಲ್ಲಿ ಅಭ್ಯರ್ಥಿಯನ್ನಾಗಿ ನಮ್ಮ ಎಲ್ಲ ಧುರೀಣರು ನೇಮಕ ಮಾಡಿರೋದಕ್ಕೆ ಮೊಟ್ಟ ಮೊದಲಿಗೆ ಅವರಿಗೆ ನನ್ನ ಹೃದಯಪೂರ್ವಕವಾದಂತ ನಮಸ್ಕಾರಗಳನ್ನ ಅರ್ಪಿಸ್ತೇನೆ.